ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಆಲೂ ಪರೋಟವನ್ನು ಮಾಡತ್ತೀನಿ. ತುಂಬ ರುಚಿಯಾಗಿರುವಂಥ ಆಲೂ ಪರೋಟವನ್ನು ಫಟಾಫಟ್ ಅಂತೇಳಿ ಮಾಡ್ಕೋಬೋದು. ಎಲ್ರಿಗೂ ಇಷ್ಟ ಆಕೈತಿ, ನಿಮಗೂ ಇಷ್ಟ ಆಕೈತಿ ಅನ್ಕೋತಾ ಮಾಡೋದು ಹೆಂಗೆ ನೋಡೋಣ ಬರ್ರಿ. ನಾನಿಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಈಗ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಡ್ರೈ ಮಿಕ್ಸ್ ಆದಮೇಲೆ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳತ್ತೀನಿ. ಎಣ್ಣೆಯನ್ನು ಹಾಕ್ಕೊಂಡು ಕೈಲಿನ ಸರಿಯಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಸರಿಯಾಗಿ ಕಲಸಿ ಎತ್ತಿಟ್ಕೊಳ್ಳೋಣಂತ. ನೋಡ್ರಿ, ಈ ರೀತಿ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ಇದನ್ನು ಸರಿಯಾಗಿ ಒಂದು 10ರಿಂದ 15 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಹಿಟ್ಟು ಸರಿಯಾಗಿ ಸಾಫ್ಟಾಗಿರ್ಬೇಕು. ಈಗ ನಾನಿಲ್ಲಿ 2 ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆಯನ್ನು ತೊಗೊಂಡೀನಿ. ಆಲೂಗಡ್ಡೆ ಸರಿಯಾಗಿ ಸಾಫ್ಟಾಗಿ ಬೆಂದಿರಬೇಕು. ಈಗ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ರಿ. ಒಂದು ಗಂಟಿಲಾರ್ದಾಗ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು 2 ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ, ಒಂದು 2 ಚಿಟಿಕೆ ಆಗೋಷ್ಟು ಅಜ್ವೈನ್ ಹಾಕ್ಕೊಂಡಿನಿ. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಚಾಟ್ ಮಸಾಲನ್ನು ಹಾಕ್ಕೊಳತ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಈಗ ಅರ್ಧ ಮೆಣಸಿನ್ಕಾಯಿನ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇವನ್ನ ಸ್ಟಫಿಂಗಿಗೆ ಎಷ್ಟು ಬೇಕಲ್ಲ ಅಷ್ಟೇ ಸೈಜ್ ನೋಡಿಕೊಂಡು ನಾವಿಲ್ಲಿ ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡ್ರಿ, ಈ ರೀತಿ ನಾನು ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಂಡೀನಿ. ಈಗ ಅಷ್ಟರಲ್ಲಿ ಹಿಟ್ಟು ಕೂಡ ಸರಿಯಾಗಿ ನೆಂದಿರ್ತೈತಿ. ಹಿಟ್ಟನ್ನು ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ದೊಡ್ಡವ ಉಂಡೆಗಳನ್ನಾಗಿ ಮಾಡಿ ಇದಕ್ಕೆ ಹಿಟ್ಟನ್ನು ಹಚ್ಕೊಂಡು ನಾನಿಲ್ಲಿ ಹೋಳ್ಗೆಯನ್ನು ಯಾವ ರೀತಿ ಮಾಡ್ತೇವಲ್ಲ ಆ ರೀತಿ ನಾವು ಇವನ್ನ ಮಾಡ್ಕೋಬೇಕು. ನೋಡ್ರಿ, ಹಿಟ್ಟನ್ನು ಈ ರೀತಿ ಬೌಲ್ಗತೆ ಮಾಡಿಕೊಂಡು ಇದ್ರೊಳಗೆ ಸ್ಟಫಿಂಗನ್ನು ಇಟ್ಕೊಳ್ಳೋಣ. ಈಗ ಆಲೂಗಡ್ಡೆ ಸ್ಟಫಿಂಗ್ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳತ್ತೀನಿ. ಈಗ ಹಾಕ್ಕೊಂಡು ಈಗ ಇವನ್ನ ತುಂಬ್ಕೊಳ್ಳೋಣಂತ. ಈ ರೀತಿ ಆದರೂ ಮಾಡ್ಕೋಬೋದಿಲ್ಲ, ಲಟ್ಟಿಸ್ಬಿಟ್ಟು ಹೋಳ್ಗೆ ತುಂಬ್ಕೋತೇವಲ್ಲ ಆ ರೀತಿ ಆದರೂ ನಾವು ಮಾಡ್ಕೋಬೋದು. ಈ ಹಿಟ್ಟನ್ನು ಮೇಲಾದ್ರೂ ತಕ್ಕೊಳ್ರಿ, ಇಲ್ಲ ತೆಗಿಲಿಲ್ಲ ಅಂದ್ರೆ ಅದ್ರೊಳಗೆ ಅದನ್ನು ಅಂಟಿಸ್ಬಿಟ್ಟು ಈಗ ಅದನ್ನು ರೌಂಡ್ ಶೇಪ್ನಾಗಿ ಮಾಡ್ಕೊಳತ್ತೀನಿ. ನೀವು ರೌಂಡಾಗಿ ಆದರೂ ಮಾಡ್ಕೋಬೋದಿಲ್ಲ, ಚೌಕಾಗಿ ಆದರೂ ಮಾಡಿಕೊಂಡು ಪರೋಟವನ್ನು ಮಾಡ್ಕೋಬೋದು. ಈಗ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಲಟ್ಟಿಸ್ಕೊಳತ್ತೀನಿ. ಈಗ ಇದನ್ನು ನಿಧಾನಕ್ಕೆ ಲಟ್ಟಿಸ್ಕೊಳ್ರಿ. ಒಳಗೆ ಸ್ಟಫಿಂಗ್ ಹಾಕಿರೋದ್ರಿಂದ ಇದನ್ನು ನಿಧಾನಕ್ಕೆ ಲಟ್ಟಿಸ್ಕೋಬೇಕು.
ಮೇಲೆ ಸ್ವಲ್ಪ ಬಿಟ್ಕೊಂಡ್ರೂ ಪರೋಟ ಅಷ್ಟಾಗಿ ಉಬ್ಬಿ ಬರೋದಿಲ್ಲ, ಅದಕ್ಕೋಸ್ಕರ ಈಗ ನಾ ಇಲ್ಲಿ ಮಾಡಿ ಎತ್ತಿಟ್ಕೊಂಡೀನಿ. ಅಷ್ಟರಲ್ಲಿ ಹಂಚು ಕೂಡ ಕಾಯಕಿಟ್ಕೊಂಡು ಹಂಚಿಗೆ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಬದಲಿಗೆ ನೀವು ತುಪ್ಪ ಕೂಡ ಬೆಣ್ಣೆ ಏನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಈಗ ನಾ ಇಲ್ಲಿ ಪರೋಟನ ಹಾಕ್ಕೊಂಡು ಮೇಲೆ ಕೂಡ ಎಣ್ಣೆನ ಹಾಕ್ಕೊಳತ್ತೀನಿ. ಎರಡು ಕಡೆನೂ ನಿಧಾನ ಉರಿ ಒಳಗೆ ಫ್ರೈ ಮಾಡ್ಕೊಳ್ರಿ. ನಾವಿಲ್ಲಿ ಮೀಡಿಯಮ್ ಉರಿ ಒಳಗೆ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಎರಡು ಕಡೆನೂ ಸರಿಯಾಗಿ ಒತ್ತಿ ಒತ್ತಿ ಫ್ರೈ ಮಾಡ್ಕೊಳ್ರಿ. ಇದು ಗೋಧಿ ಹಿಟ್ಟಾಗಿರೋದ್ರಿಂದ ನೀಟಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಧಾನ ಉರಿ ಒಳಗನ ಫ್ರೈ ಮಾಡ್ಕೊಳ್ರಿ. ಹೈ ಫ್ಲೇಮ್ ಒಳಗೆ ಮಾಡ್ಕೊಂಡ್ರೆ ಸರಿಯಾಗಿ ಫ್ರೈ ಆಗಿರೋದಿಲ್ಲ, ಮೇಲೆಲ್ಲ ಕಪ್ಪಾಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಇವನ್ನ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ನೋಡ್ರಿ ಯಾವ ರೀತಿ ಎರಡು ಕಡೆನೂ ನಾನು ಫ್ರೈ ಮಾಡ್ಕೊಳತ್ತೀನಲ್ಲ, ಅದೇ ರೀತಿ ನೀವು ನೀಟಾಗಿ ಫ್ರೈ ಮಾಡ್ಕೊಳ್ರಿ. ಈಗ ಪರೋಟ ರೆಡಿ ಆಗ್ಯಾವು. ತುಂಬ ರುಚಿಯಾಗಿರುವಂಥ ಪರ್ಫೆಕ್ಟಾಗಿ ಗರಿ ಗರಿಯಾಗಿ ಮಾಡ್ಕೊಳ್ಳುವಂಥ ಪರೋಟ ನಿಮಗೂ ಇಷ್ಟ ಆಗ್ತಾವ ಅನ್ಕೋತೀನಿ. ನೋಡ್ರಿ, ಇದೇ ರೀತಿ ನಾವು ಎಲ್ಲವನ್ನು ಮಾಡಿ ಎತ್ತಿಟ್ಕೊಳ್ಳೋಣ. ತುಂಬ ರುಚಿಯಾಗಿರುವಂಥ ಪರೋಟ ರೆಡಿಯಾಗ್ಯಾವು. ಈ ರೆಸಿಪಿ ನಿಮಗಿಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ, ಪರೋಟಾಗ ಬೆಣ್ಣೆ ಇದ್ದರೆ ತುಂಬ ರುಚಿಯಾಗಿರ್ತಾವೆ. ಬೆಣ್ಣೆಯನ್ನು ಹಾಕ್ಕೊಂಡು ಕೂಡ ನಾವು ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆಲ್ಲ, ಆಮೇಲೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಕೂಡ ನಾವು ಪರೋಟಾನ ಮಾಡ್ಕೋಬೋದು. ತುಂಬ ರುಚಿಯಾಗಿರುವಂಥ ಪರೋಟ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.